ಕಳಿಸಿರಲ್ಲ wagonr.
ಹೌದು ಹೌದು ಹೇಳಿ. ಹಂಗೆ ಹಾಕಿ, ಅದು ನಮ್ದು ನನ್ನ ಮಗಂದದು.
ಎ ಹಾಂ ಹಾಂ
ಏನೇನೆ ಸ್ಯಾಂಟ್ರೋ ಹಾಕಿದ್ನಲ್ಲ, ಅದು ನಂದು, ಇದು ನನ್ನ ಮಗಂದು.
ಓಕೆ.
ಅದು ಇನ್ನೂ ಹನ್ನೊಂದು ತಿಂಗಳಿದೆ ಪಾಸಿಂಗು.
ಯಾವುದು ಸ ವ್ಯಾಗನರ್ದಾ?
ಹಾಂ, wagonr ಇನ್ನೂ ಒಂದು ಎ- ಎಂಟು ತಿಂಗಳು ಇನ್ಶೂರೆನ್ಸ್ ಇದೆ.
ಹಾಂ ಇನ್ ಹಾಂ ಹಾಂ ಎಲ್ ಎಕ್ಸ್ ಐ ಇದು?
L X L X.
Okay, pure ಪೆಟ್ರೋಲಾ?
ಹಾಂ, ಪ್ಯೂರ್ ಪೆಟ್ರೋಲು, ಎಲ್ಲ ಒರಿಜಿನಲ್ ಟೈರ್ಗಳಿವೆ, ಎಲ್ಲ ನಾಲ್ಕು ಒರಿಜಿನಲ್ ಟೈರ್.
ಹ್ಞೂ ಹ್ಞೂ ಯಾವ್ದು ಮಾಡಲು ಸರ್ ಇದು?
Two thousand one.
ಎರಡು ಸಾವಿರದ ಒಂದು.
ಹೌದೌದು.
ಓನರ್ ಎಷ್ಟಾಗಿದ್ದಾರೆ?
ಓನರ್ ನಮ್ಮದು ನಾಲ್ಕನೇದು.
ನೀವು ನಾಲ್ಕನೇರೀಗ?
ಹೌದು.
ಓಡಿರೋ ಕಿಲೋಮೀಟ್ರ್ ಸರ್?
ಒಂದು ಇಪ್ಪತ್ತೈದು ದಿನ ಓಡಿದೆ.
ಒಂದು ಲಕ್ಷ ಇಪ್ಪತ್ತೈದು ಸಾವಿರ.
ಹೌದು.
A C power steering power window ಬರ್ತಾವಾ?
ಎಲ್ಲ ಎಲ್ಲ ವರ್ಕ್ ಇದೆ.
ಹ್ಞೂ ಹ್ಞೂ ಎಲ್ಲ ವರ್ಕಿಂಗ್ ಇದ್ದಾವೆ?
ಎಲ್ಲ ವರ್ಕಿಂಗ್, ಎ ಸಿ ಗಿ ಸಿ ಎಲ್ಲ ಎಲ್ಲ ಕಂಪನಿನೆಲ್ಲ ರೆಡಿ ಮಾಡ್ಸಿದ್ದೀನಿ.
ಹ್ಞೂ ಹ್ಞೂ
ಕಂಪ್ನಿದು ಬಿಲ್ಲೆಲ್ಲ ಹಂಗೆ ಇದೆ, ಮಾರುತಿ ಶೋರೂಮ್ ಎಲ್ಲ ರೆಡಿ ಮಾಡ್ಸಿದ್ದೀನಿ.
ಹ್ಞೂ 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 ಹ್ಞೂ
ಅದು ಬಿಲ್ಲು ಕೂಡ ಹಂಗೆ ಜೊತೆನಲ್ಲೇ ಇಟ್ಕೊಂಡಿದ್ದೀನಿ. ಬೇಕಾದ್ರೆ ಅದು ಕಳ್ಸ್ಕೊಡಿ ಅಂದ್ರೆ ಕಳ್ಸ್ಕೊಡಿ.
ಹ್ಞೂ ಇರಲಿ ಇರಲಿ. ಸೀಟ್ ಕವರ್ಸ್ ಎಲ್ಲ ಓಕೆ ಇದಾವಾ?
ಎಲ್ಲ ವರ್ಕ್.
ಹ್ಞೂ ಏನು ಒರ್ಜಿನಲ್ ಇದೆಯಾ, ರೀಪೇಂಟ್ ಏನಾದರೂ ಮಾಡಿಸಿದಾರಾ?
ಇಲ್ಲ ಇಲ್ಲ, ಕಂಪ್ನಿ ಹೆಂಗಿದೆ ಹಂಗಿದೆ. ಯಾರೋ ಪಾಪ ಅವ್ರು ವಯಸ್ಸಾದವ್ರು ಓಡಿಸ್ತಾ ಇದ್ರು.
ಹ್ಞೂ ಹ್ಞೂ
ಪಾಪ ಅದು ನಮ್ಗೆ ಕೊಟ್ಟಿದ್ರು. ನಮ್ಮ ಹುಡುಗನ್ ಕಲಿಯಕ್ಕೆ ಅಂತ ತಗೊಂಡ್ವಿ.
ಹ್ಞೂ
ಇವಾಗ ಎರಡು ಗಾಡಿ ಇದೆಯಲ್ಲ, ಎರಡರಲ್ಲಿ ಯಾವ್ದಾರು ಒಂದಾದ್ರೂ ಸರಿ.
ಹ್ಞೂ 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 ಓಕೆ, ಅಂದರೆ ತೊಗೊಳೋರಿಗೆ ಖರ್ಚೇನಿಲ್ಲ ಗಾಡಿದು?
ಏನಿಲ್ಲ ಸರ್, ಏನಿಲ್ಲ, ಬರೀ ಪೆಟ್ರೋಲ್ ಗಿಟ್ರೋಲ್ ಹೋಗ್ತಾ ಇರೋದು ಅಷ್ಟೇ.
ಹ್ಞೂ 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 ಏನು ಮೈಲೇಜ್ ಬರ್ತದೆ ಸರ್ ಇವಾಗ?
ಅದು ಸಿಟಿಲಿ ಒಂದು ಹದಿನೈದು ಬರುತ್ತೆ ಸರ್ ಅದು.
ಸಿಟಿಯಲ್ಲಿ ಹದಿನೈದು ಬರುತ್ತಾ?
ಲಾಂಗ್ ಹಾಂ, ಸಿಟಿಲಿ ಹದಿನೈದು ಬರುತ್ತೆ.
ಹ್ಞೂ ಹ್ಞೂ
ಲಾಂಗಲ್ಲಿ ಒಂದು ಹದಿನೇಳು ಬರುತ್ತೆ, ಹದಿನೇಳು ಹದಿನೆಂಟು ಬರುತ್ತೆ.
ಓಕೆ ಸರ್, ಒರಿಜಿನಲ್ ಡಾಕ್ಯುಮೆಂಟ್ಸ್ ಎಲ್ಲ ಇದಾವಾ?
ಎಲ್ಲ ಪಕ್ಕ ಸರ್, ನಮ್ಮ ಹುಡುಗನ ಹೆಸರಲ್ಲೇ ಇರೋದು ಅದು, ನನ್ನ ಮಗನ ಹೆಸರಲ್ಲೇ ಇರೋದು ಅದು.
ಹಾಂ ಹಾಂ ಓಕೆ
ಸೇಮ್ ಅಡ್ರೆಸ್ಸು, ಸೇಮ್ ಇದಲ್ಲೇ ಐತೆ.
ಓಕೆ, ಎಲ್ಲಿ ಸರ್ ಈಗಿರೋದು ಹೇಳಿ ಗಾಡಿ?
ಹಾಂ, ವಿಜಯನಗರ ಮೂಡ್ಲುಪಳ್ಯ.
ಓಕೆ, ಬೆಂಗಳೂರು ವಿಜಯನಗರ ಮೂಡಲಪಾಳ್ಯ.
ಹೌದು ಹೌದು.
ಓಕೆ, ಏನು ಹೇಳ್ತೀರಿ ಗಾಡಿ ರೇಟು?
ಒಂದು ಹತ್ತು ಹೇಳ್ತಾ ಇದ್ದೀವಿ, ಹೆಚ್ಚು ಕಮ್ಮಿ ಆದರೆ ಕೊಟ್ಬಿಡ್ತೀವಿ.
ಹ್ಞೂ ಒಂದು ಲಕ್ಷ ಹತ್ತು ಸಾವಿರ ಹೇಳ್ತಿದ್ದೀರಾ?
ಹೌದು ಹೌದು.
ಕಡಿಮೆ ಆಗುತ್ತೆ?
ಆಗುತ್ತೆ ಆಗುತ್ತೆ, ಸರಿ ಮಾಡ್ತಾರೆ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇ ಹಾಕಿರಲಾ?
ಹಾಂ, ಇದೆ ಹಾಕಿ, ಇದೆ ಹಾಕಿ.
ಸರಿ ಸರ್, ಆಯ್ತು. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಒಂದು ಮೊಬೈಲ್ ನಂಬರ್ ಹಾಕಿದ್ವಿ. ಅದು ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಆಗಿರುತ್ತೆ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಅಂದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಎಲ್ಲನೂ ಪ್ರತಿಯೊಂದು ಚೆಕ್ ಮಾಡ್ಕೊಂಡು ನಿಮಗೆ ಗಾಡಿ ಓಕೆ ಆದರೆ ಅವ್ರು ಹೇಳೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ ವೀಕ್ಷಕರೇ, ಇನ್ನೂ ಕಡಿಮೆನೂ ಮಾಡ್ತೀವಿ ಅಂತ ಹೇಳಿದರೆ. ಹಾಗಾಗಿ ಡೈರೆಕ್ಟ್ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿಕೊಂಡು ನಿಮಗೆ ಗಾಡಿ ಓಕೆ ಅಂತಂದರೆ ಗಾಡಿ ತೊಗೊಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ.
ನಿಮಗೆ ಗಾಡಿ ಓನರ್ ನಂಬರು ವಿಡಿಯೋ ಕೆಳಗಡೆ ಇರುತ್ತೆ, ಅವ್ರಿಗೆ ಮಾಡ್ಕೊಳ್ಳಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ನಿಮ್ಮ ಗಾಡಿ ಸೇಲ್ಗಿತ್ತಂದರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವುದಾದ್ರೂ ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪೋದು ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೆ. Thank you.